ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಇಂದು ನಾನು ಹಾಕ್ತಾ ಇರುವಂತಹ ಈ ವಿಡಿಯೋ ಎಲ್ಲ ವಿಡಿಯೋಗಳಿಗಿಂತ ಬಹಳ ಉತ್ತಮವಾದದ್ದು ಅಂದ್ಕೊಂಡಿದ್ದೇನೆ. ಇದನ್ನು ಕೇಳ್ತಾ ಇರುವಂತಹ ನಿಮಗೂ ಕೂಡ ತುಂಬ ಉಪಯುಕ್ತವಾಗಿಯೇ ಆಗ್ತದೆ. ಹಾಗೆ ನಿಮ್ಮ ಮನೆಯಲ್ಲಿ ಶಾಲೆಗೆ ಹೋಗುವಂಥ ಸಣ್ಣ ಮಕ್ಕಳಿದ್ದರೆ ಅವರಿಗೂ ಕೂಡ ಕೇಳಿಸ್ಬಿಡಿ. ಹಾಗೆ ನೀವೇನಾದರೂ ಸಂಘ ಸಂಸ್ಥೆಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದರೆ, ಹಾಗೆ ಮುಂದಿನ ಪೀಳಿಗೆ ಒಳ್ಳೆಯ ರೀತಿಯ ಮುಂದಿನ ಜನ್ರೇಷನ್ ಏನಿದೆ, ಮುಂದಿನ ವಿದ್ಯಾರ್ಥಿಗಳು ಯಾರಿದ್ದಾರೆ ಅವರೆಲ್ಲ ಒಳ್ಳೆಯ ಸಂಸ್ಕಾರ ಪಡಿಬೇಕು ಅನ್ನುವಂಥದ್ದು, ಅಥವಾ ಅವರಲ್ಲಿ ತುಂಬ ಜ್ಞಾನವನ್ನು ಹಿಂದಿನ ಹಿರಿಯರು ಹಾಕಿಟ್ಟಂತಹ ಆ ಜ್ಞಾನವನ್ನು ಅವರಲ್ಲಿಯೂ ಕೂಡ ತುಂಬಿಸಬೇಕು ಅನ್ನುವಂತಹ ಆಸಕ್ತಿ, ಪ್ರಾಮಾಣಿಕ ಆಸಕ್ತಿ ಏನಾದರೂ ನಿಮ್ಮಲ್ಲಿ ಇದ್ದರೆ ಆ ಶಾಲಾ ಮಕ್ಕಳಿಗೆ ಶಿಬಿರದ ಮೂಲಕ ಮಾಹಿತಿಯನ್ನು ತಿಳಿಸಿಕೊಡಿ. ಯಾವುದೋ ಒಂದು ವಾಟ್ಸಪ್ ಗ್ರೂಪ್ಗಳಲ್ಲಿ, ಅನೇಕ ಗ್ರೂಪ್ಗಳಲ್ಲಿ ಇದು ಬರ್ತಾಯಿತ್ತು, ಅನೇಕ ಸಂದೇಶ ಬರ್ತಾಯಿತ್ತು. ಈ ಮಾಹಿತಿ ಮುಂದಿನ ಪೀಳಿಗೆಗೆ ಉಪಯೋಗವಾಗಬಹುದು ಅನ್ನುವಂಥ ಉದ್ದೇಶದಿಂದ ಸ್ನೇಹಿತರೆ, ಈ ವಿಡಿಯೋವನ್ನು ನಿಮ್ಮೊಡನೆ ನಾನು ಹಂಚಿಕೊಳ್ತಾ ಇದ್ದೇನೆ. ನಾನು ಉಡುಪಿ ಜಿಲ್ಲೆಯ ದೊಡ್ಡನಗುಡ್ಡೆಯ Vasanthi Ambalpady ಅಂತ. ಸರಿ, ಏನೆಲ್ಲ ಮಾಹಿತಿ ಇದೆ ಅಂತ ನೋಡ್ತಾ ಹೋಗೋಣ. ಈಗ ನಾವು ದಿಕ್ಕುಗಳನ್ನು ಯಾವ ಹೆಸರಿನಿಂದ ಕರೆಯುತ್ತಾರೆ ಅಂತ ನೋಡೋಣ. ಪೂರ್ವ ದಿಕ್ಕನ್ನು ಮೂಡಣ ದಿಕ್ಕು, ದಕ್ಷಿಣ ದಿಕ್ಕನ್ನು ತೆಂಕಣ ದಿಕ್ಕು, ಪಶ್ಚಿಮವನ್ನು ಪಡುವಣ, ಉತ್ತರ ಬಡಗಣ. ಹೀಗೆ ಈ ದಿಕ್ಕುಗಳನ್ನು ಈ ಹೆಸರಿನಿಂದ ಕರೆಯುತ್ತಾರೆ. ನಾವು ದಿಕ್ಕುಗಳ ಮೂಲೆಯನ್ನು ಯಾವ ಹೆಸರಿನಿಂದ ಕರೆಯುತ್ತಾರೆ ನೋಡೋಣ. ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ. ಆಗ್ನೇಯ ದಿಕ್ಕನ್ನು ಹೀಗೆ ನೋಡಬಹುದು. ಪೂರ್ವ ಮತ್ತು ದಕ್ಷಿಣದ ಮಧ್ಯೆಯ ಇರುವಂತಹ ಜಾಗವನ್ನು ಅಥವಾ ಸ್ಥಳವನ್ನು ಆಗ್ನೇಯ ಮೂಲೆ ಅಂತ ಹೇಳ್ತಾರೆ. ನೈಋತ್ಯಕ್ಕೆ ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿನ ನಡುವೆ ಇರುವ ಮೂಲೆಯನ್ನು ನೈಋತ್ಯ ಅಂತ ಕರೆಯುತ್ತಾರೆ. ಪಶ್ಚಿಮ ಮತ್ತು ಉತ್ತರ ದಿಕ್ಕಿನ ನಡುವೆ ಇರುವಂತಹ ಜಾಗವನ್ನು ವಾಯುವ್ಯ ದಿಕ್ಕು ಅಂತ ಹೇಳ್ತಾರೆ. ಹಾಗೆ ಈಶಾನ್ಯ ಉತ್ತರ ಮತ್ತು ಪೂರ್ವ ದಿಕ್ಕಿನ ನಡುವೆ ಇರುವಂತಹ ಮೂಲೆಯನ್ನು, ಜಾಗವನ್ನು ಈಶಾನ್ಯ ಅಂತ ಹೇಳುತ್ತಾರೆ. ಈಗ ನಾವು ವೇದಗಳು ಎಷ್ಟಿವೆ ಅನ್ನುವಂಥದ್ದನ್ನು ನೋಡೋಣ. ಒಟ್ಟಿಗೆ 4 ವೇದಗಳಿವೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಪುರುಷಾರ್ಥಗಳು 4 ಇವೆ. ಒಂದು ಧರ್ಮ, ಎರಡನೇದು ಅರ್ಥ, ಮೂರನೇದು ಕಾಮ, ನಾಲ್ಕನೇದು ಮೋಕ್ಷ.
ಈಗ ನಾವು ಪಂಚಭೂತಗಳು ಎಷ್ಟಿವೆ ಅನ್ನುವಂಥದ್ದು ನೋಡೋಣ. ಪಂಚಭೂತಗಳು 5 ಇವೆ. ಗಾಳಿ, ನೀರು, ಭೂಮಿ, ಆಕಾಶ, ಅಗ್ನಿ. ಪಂಚೇಂದ್ರಿಯಗಳು ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ ಇವಿಷ್ಟು ಪಂಚೇಂದ್ರಿಯಗಳು. ಈಗ ನಾವು ಲಲಿತ ಕಲೆಗಳು ಎಂದರೆ ಯಾವುವು ಅನ್ನುವಂಥದ್ದನ್ನು ನೋಡೋಣ. ಮೊದಲನೇದು ಕವಿತ್ವ, ಎರಡನೇದು ಚಿತ್ರಲೇಖನ, ಮೂರನೇದು ನಾಟ್ಯ, ನಾಲ್ಕನೇದು ಸಂಗೀತ, ಐದನೇದು ಶಿಲ್ಪಕಲೆ. ಇವೆಲ್ಲವೂ ಲಲಿತ ಕಲೆಗಳಿಗೆ ಸಂಬಂಧಿಸಿರುತ್ತದೆ. ಈಗ ನಾವು ಪಂಚಗಂಗೆಯರು ಎಂದು ಯಾವ ನದಿಗಳನ್ನು ಕರೆಯುತ್ತಾರೆ ಅಂತ ನೋಡೋಣ. ಗಂಗಾ, ಕೃಷ್ಣ, ಗೋದಾವರಿ, ಕಾವೇರಿ, ತುಂಗಭದ್ರೆ. ಈ ಎಲ್ಲ ನದಿಗಳನ್ನು, ಈ 5 ನದಿಗಳನ್ನು ಪಂಚಗಂಗೆಯರು ಎಂದು ಕರೆಯುತ್ತಾರೆ. ಈಗ ದೇವತಾ ವೃಕ್ಷಗಳು ಅಂತ ಯಾವ ಮರಗಳನ್ನು ಕರೆಯುತ್ತಾರೆ ಅಂತ ನೋಡೋಣ. ಮಂದಾರ, ಪಾರಿಜಾತ, ಕಲ್ಪವೃಕ್ಷ, ಸಂತಾನ, ಹರಿಚಂದನ ಈ ಮರಗಳನ್ನು ದೇವತಾ ವೃಕ್ಷಗಳು ಎಂದು ಕರೆಯುತ್ತಾರೆ. ನಾವು ಪಂಚೋಪಚಾರಗಳು ಸಾಧಾರಣವಾಗಿ ಇದನ್ನು ದೇವರಿಗೆ ಸಂಬಂಧಿಸಿ ಹೇಳ್ತಾರೆ. ಪಂಚೋಪಚಾರಗಳು ಯಾವುವು ಎಂದರೆ, ಮೊದಲನೇದು ಸ್ನಾನ, ಎರಡನೇದು ಪೂಜೆ, ಮೂರನೇದು ನೈವೇದ್ಯ, ನಾಲ್ಕನೇದು ಪ್ರದಕ್ಷಿಣೆ, ಐದನೇದು ನಮಸ್ಕಾರ. ಈಗ ಪಂಚಾಮೃತಕ್ಕೆ ಯಾವೆಲ್ಲವನ್ನು ಬಳಸುತ್ತಾರೆ ಅಂತ, ಯಾವುದನ್ನು ಉಪಯೋಗಿಸಿ ಮಾಡುತ್ತಾರೆ ಅಂತ ನೋಡೋಣ. ಪಂಚಾಮೃತ ಸೇವೆ ಅಂತ ಕೇಳಿರ್ಬೋದು, ಪಂಚಾಭಿಷೇಕ ಅಂತ ಕೇಳಿರ್ಬೋದು ನೀವು. ಪಂಚಾಮೃತಕ್ಕೆ ಮೊದಲಿಗೆ ಹಸುವಿನ ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ ಇವನ್ನು ಬೆರೆಸಿ ಈ ಪಂಚಾಮೃತವನ್ನು ತಯಾರಿಸುತ್ತಾರೆ. ಪಂಚಲೋಹ ಚಿನ್ನ, ಬೆಳ್ಳಿ, ತಾಮ್ರ, ಸೀಸ, ತವರ ಇವಿಷ್ಟನ್ನು ಬೆರೆಸಿ ಮಾಡುವಂಥ ಯಾವುದೇ ಒಂದು ಆಭರಣಗಳಿರ್ಬೋದು, ಅದು ಪಂಚಲೋಹ ಅಂತ ಹೇಳ್ತಾರೆ ಇದಕ್ಕೆ. ಷಡ್ರುಚಿಗಳು ಅಥವಾ ಷಡ್ರಸಾನ್ನ ಅಂತ ಕೇಳಿರ್ಬೋದು. ಷಟ್ ಅಂದರೆ 6 ಅಂತ ಅರ್ಥ. ಷಡ್ರಸಾನ್ನಗಳಲ್ಲಿ ಸಿಹಿ, ಹುಳಿ, ಕಹಿ, ಒಗರು, ಖಾರ, ಉಪ್ಪು ಇವಿಷ್ಟನ್ನು ಷಡ್ರುಚಿಗಳು ಅಂತ ಹೇಳ್ತಾರೆ.
ನಾವು ಅರಿಷಡ್ವರ್ಗಗಳು ಅಂತ ಯಾವುದಕ್ಕೆ ಕರೆಯುತ್ತಾರೆ ಅಂತ ನೋಡುವ. ಅರಿಷಡ್ವರ್ಗಗಳು ಅಂದರೆ ಆರು ವೈರಿಗಳು ಅಂತ ಹೇಳ್ತೇವೆ. ಈ ಆರು ವೈರಿಗಳು ಯಾವುದು ಅಂತ ನೋಡೋಣ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವುಗಳನ್ನು ಅರಿಷಡ್ವರ್ಗ ಅಂತ ಕರೆಯುತ್ತಾರೆ. ನಾವು ಸಪ್ತ ಋಷಿಗಳು ಎಂದು ಯಾರನ್ನು ಕರೆಯುತ್ತಾರೆ ಅಂತ ನೋಡೋಣ. ಕಶ್ಯಪ, ಗೌತಮ, ಅತ್ರಿ, ವಿಶ್ವಾಮಿತ್ರ, ಭಾರದ್ವಾಜ, ವಸಿಷ್ಠ, ಜಮದಗ್ನಿ ಎಲ್ಲ ಋಷಿಗಳನ್ನು ಒಟ್ಟಾಗಿ ಸಪ್ತ ಋಷಿಗಳು ಅಂತ ಹೇಳ್ತಾರೆ. ಇನ್ನು ತಿರುಪತಿಯಲ್ಲಿ ಇರುವಂತಹ ಸಪ್ತಗಿರಿಗಳು, ಗಿರಿ ಅಂದರೆ ಬೆಟ್ಟ ಅಥವಾ ಪರ್ವತ, ಈ 7 ಗಿರಿಗಳು ಯಾವುವು ಅಂತ ನೋಡೋಣ. ಶೇಷಾದ್ರಿ, ನೀಲಾದ್ರಿ, ಗರುಡಾದ್ರಿ, ಅಂಜನಾದ್ರಿ, ವೃಷಭಾದ್ರಿ, ನಾರಾಯಣಾದ್ರಿ, ವೆಂಕಟಾದ್ರಿ ಇವು ತಿರುಪತಿಯಲ್ಲಿ ಇರುವಂತಹ ಸಪ್ತಗಿರಿಗಳು. ಸಪ್ತ ವ್ಯಸನಗಳು ಯಾವುವು ಅಂತ ನೋಡೋಣ. ಸಪ್ತ ಅಂದರೆ 7, ವ್ಯಸನಗಳು ಅಂದರೆ ಚಟಗಳು. 7 ಕೆಟ್ಟ ಚಟಗಳು, ದುರ್ವ್ಯಸನಗಳು ಅವು ಯಾವುವು ಅಂತ ನೋಡೋಣ. ಜೂಜು, ಮದ್ಯಪಾನ, ಕಳ್ಳತನ, ಬೇಟೆ, ವ್ಯಭಿಚಾರ, ದುಂದು ಖರ್ಚು, ಕಠಿಣ ಮಾತು. ಈ 7 ವ್ಯಸನಗಳು ಸಪ್ತ ವ್ಯಸನಗಳು. ಇನ್ನು ಸಪ್ತ ನದಿಗಳು ಎಂದು ಯಾವ ನದಿಗಳನ್ನು ಕರೆಯುತ್ತಾರೆ ಅಂತ ನೋಡೋಣ. ಗಂಗಾ, ಯಮುನಾ, ಸರಸ್ವತಿ, ಗೋದಾವರಿ, ಸಿಂಧು, ನರ್ಮದಾ, ಕಾವೇರಿ ಈ 7 ನದಿಗಳನ್ನು ಸಪ್ತ ನದಿಗಳು ಎಂದು ಕರೆಯುತ್ತಾರೆ. ಇನ್ನು ನವಧಾನ್ಯಗಳು ಯಾವುವು ಅನ್ನುವಂಥದ್ದು ನೋಡೋಣ. ನವ ಅಂದರೆ 9. ಗೋಧಿ, ಭತ್ತ, ಹೆಸರು, ಕಡಲೆ, ತೊಗರಿ, ನವಣೆ, ಉದ್ದು, ಹುರುಳಿ, ಅಲಸಂಡೆ ಇವುಗಳು ನವಧಾನ್ಯಗಳು. ನವರತ್ನಗಳು ಅಂತ ಯಾವುದನ್ನು ಕರೆಯುತ್ತಾರೆ ಅಂತ ನೋಡೋಣ. ಮುತ್ತು, ಹವಳ, ಗೋಮೇಧಿಕ, ವಜ್ರ, ಕೆಂಪು, ನೀಲಿ, ಕನಕಪುಷ್ಯರಾಗ, ಪಚ್ಚೆ ಅಥವಾ ಮರಕತ, ವೈಡೂರ್ಯ ಇವುಗಳನ್ನು ನವರತ್ನಗಳು ಅಂತ ಕರೆಯುತ್ತಾರೆ. ನವಧಾತುಗಳು ಯಾವುವು ಅನ್ನುವಂಥದ್ದನ್ನು ನೋಡೋಣ. ಚಿನ್ನ, ಬೆಳ್ಳಿ, ಹಿತ್ತಾಳೆ, ತಾಮ್ರ, ಕಬ್ಬಿಣ, ಕಂಚು, ಸೀಸ, ತವರ, ಕಾಂತಲೋಹ ಇವುಗಳನ್ನು ನವಧಾತುಗಳು ಅಂತ ಕರೆಯುತ್ತಾರೆ.
ನವರಸಗಳು ಅಂತ ಯಾವುದನ್ನು ಕರೆಯುತ್ತಾರೆ ಅಂತ ನೋಡುವ. ಹಾಸ್ಯ, ಶೃಂಗಾರ, ಕರುಣ, ಶಾಂತ, ರೌದ್ರ, ಭಯಾನಕ, ಬೀಭತ್ಸ, ಅದ್ಭುತ, ವೀರ ಇವುಗಳನ್ನು ನವರಸಗಳು ಅಂತ ಕರೆಯುತ್ತಾರೆ. ನವದುರ್ಗೆಯರು, 9 ದುರ್ಗೆಯರ ಹೆಸರು ಈ ರೀತಿ ಇದೆ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತೆ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ ಇವರನ್ನು ನವದುರ್ಗೆಯರು ಎಂದು ಕರೆಯುತ್ತಾರೆ. ನಾವು ದಶ ಸಂಸ್ಕಾರಗಳು ಯಾವುವು ಅನ್ನುವಂಥದ್ದನ್ನು ನೋಡೋಣ. ದಶ ಅಂದರೆ 10. ವಿವಾಹ, ಗರ್ಭದಾನ, ಪುಂಸವನ, ಸೀಮಂತ, ಜಾತಕ ಕರ್ಮ, ನಾಮಕರಣ, ಅನ್ನಪ್ರಾಶನ, ಚೂಡಕರ್ಮ, ಉಪನಯನ, ಸಮವರ್ತನ ಇವುಗಳನ್ನು ದಶ ಸಂಸ್ಕಾರಗಳು ಅಂತ ಕರೆಯುತ್ತಾರೆ. ಈಗ ನಾವು ವಾರಗಳ ಹೆಸರನ್ನು ನೋಡುವ. ರವಿವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ಈಗ ತಿಥಿಗಳ ಹೆಸರು ಹೀಗಿವೆ. ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಕೊನೆಯದಾಗಿ ಅಮಾವಾಸ್ಯೆ ಅಥವಾ ಹುಣ್ಣಿಮೆ. ಇದೆಲ್ಲ ನಿಮ್ಗೆ ಗೊತ್ತಿದೆ, 15 ದಿವಸಕ್ಕೊಮ್ಮೆ ಅಮಾವಾಸ್ಯೆ ಹುಣ್ಣಿಮೆ ಬರುವಂಥದ್ದು. ಇನ್ನು ರಾಶಿಗಳ ಹೆಸರನ್ನು ನೋಡೋಣ. ಮೊದಲಿಗೆ ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ ರಾಶಿ, ತುಲಾರಾಶಿ, ವೃಶ್ಚಿಕ ರಾಶಿ, ಧನಸ್ಸು, ಮಕರ, ಕುಂಭ, ಮೀನ. ಇವಿಷ್ಟು 12 ರಾಶಿಗಳು. ರಾಶಿಗಳ ಹೆಸರಾದ ನಂತರ ಈಗ ನಾವು ನಕ್ಷತ್ರಗಳ ಹೆಸರುಗಳನ್ನು ನೋಡೋಣ. ಒಟ್ಟಿಗೆ 27 ನಕ್ಷತ್ರಗಳಿವೆ. ಅವುಗಳಲ್ಲಿ ಒಂದನೆಯದು ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ, ಮೃಗಶಿರ, ಆದ್ರ ಅಥವಾ ಆರುದ್ರ ಅಂತಲೂ ಹೇಳ್ತಾರೆ, ಪುನರ್ವಸು, ಪುಷ್ಯ, ಆಶ್ಲೇಷ, ಮಖ, ಪುಬ್ಬ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಾಭಾದ್ರ, ರೇವತಿ. ಇವಿಷ್ಟು 27 ನಕ್ಷತ್ರಗಳು.
ಇನ್ನು ನಾವು ಚಾಂದ್ರಮಾನ ತಿಂಗಳುಗಳ ಹೆಸರುಗಳನ್ನು ನೋಡೋಣ. ಮಾಸ ಅಂತ ಹೇಳ್ತಾರೆ. ಮೊದಲನೇದು ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಅಶ್ವಯುಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ವಿಡಿಯೋವನ್ನು ಕೇಳ್ತಾ ಇರುವಂತಹ ಹಾಗೆ ನೋಡ್ತಾ ಇರುವಂತಹ ನಿಮಗೆಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳ್ತೇನೆ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.